ಕೇಂದ್ರ ಸಚಿವ HD kumaraswamy ಹಾಗೂ ರಾಜ್ಯ ಸರ್ಕಾರದ ನಡುವೆ ಯುದ್ಧ ಆರಂಭ ಆಗಿದೆ. ಬಿಡದಿ ತೋಟದ ಬಳಿ ಕುಮಾರಸ್ವಾಮಿ ಜಮೀನು ಒತ್ತುವರಿ ಮಾಡಿಕೊಂಡ್ರು ಅಂತ ಆರೋಪಿಸಿ ತನಿಖೆ ನಡೆದಿತ್ತು. ಇದೇ ವಿಚಾರವಾಗಿ ಈಗ ಕುಮಾರಸ್ವಾಮಿ ಸರ್ಕಾರದ ಮೇಲೆ ರೊಚ್ಚಿಗೆದ್ದಿದ್ದಾರೆ. ನಾನು ಇಷ್ಟು ದಿವಸ ಸುಮ್ಮನಿದ್ದೆ, ಇಂದಿನಿಂದ ಸರ್ಕಾರದ ಮೇಲೆ ಯುದ್ಧ ಶುರು ಮಾಡ್ತೀನಿ ಎಂದಿದ್ದಾರೆ. ಅದರಲ್ಲೂ dcm dk shivakumar ವಿರುದ್ಧ ನೇರ ನೇರ ತೊಡೆ ತಟ್ಟಿದ್ದಾರೆ. ಎಸ್ ಎಂ ಕೃಷ್ಣ ಸಿಎಂ ಆಗಿದ್ದಾಗ dk shivakumar ಸಚಿವರಾಗಿದ್ದಾಗ ಏನೇನು ಆಯ್ತು ಅಂತ ಒಂದೊಂದೇ ಬಿಚ್ಚಿಟ್ಟಿದ್ದಾರೆ. D K Shivakumar S M Krishna ಸರ್ಕಾರದಲ್ಲಿ ನಗರಾಭಿವೃದ್ಧಿ ಸಚಿವರಾಗಿದ್ರು. ಅದಿರಿನ ಮಣ್ಣಿನ ನೆಪದಲ್ಲಿ ಸಾವಿರಾರು ಟನ್ ಕಬ್ಬಿಣದ ಅದಿರನ್ನ ಬಳ್ಳಾರಿಯಲ್ಲಿ ಕದ್ದು ಸಾಗಿಸಿದ್ರು. ಆ ಅದಿರು ಎಲ್ಲಿಗೆ ಹೋಯ್ತು, ಏನ್ ಮಾಡಿದ್ರು, ಅವರು ಯಾರಿಗೆಲ್ಲ ಪತ್ರ ಬರೆದು ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂಬ ಬಗ್ಗೆ ನನ್ನ ಬಳಿ ದಾಖಲೆ ಇವೆ. ನನ್ನ ಕೆಣಕಿದ್ರೆ ಎಲ್ಲವನ್ನ ರಿಲೀಸ್ ಮಾಡ್ತೀನಿ ಅಂತ ಡಿಕೆಶಿಗೆ ಎಚ್ಚರಿಕೆ ಕೊಟ್ರು.
ಹಾಗಂದ ತಕ್ಷಣ ಏನೋ ಆಗ್ಬಿಟ್ಟಿದೆ. ಈಗ ಅದ್ಯಾವುದೋ ಸಾಯಿ ವೆಂಕಟೇಶ್ವರ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೇಸ್ ಹಾಕಿದ ಮೇಲೆ ಇದೇ ಬಿಜೆಪಿಯ ಯಡಿಯೂರಪ್ಪ ಮುಖ್ಯಮಂತ್ರಿ ಹೇಳಿದ್ರೆ, ಅವತ್ತು ನಾನೇನ್ ದಾಖಲೆಗಳನ್ನ ಆಗಿನ ಸರ್ಕಾರದ ವಿರುದ್ಧ ಬಿಡುಗಡೆ ಮಾಡಿದ್ದು, ಅದರ ಮೇಲೆ ಪಾಪ ಕಷ್ಟಪಟ್ಟು ಎರಡು ದಿನ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಿಗೆ ಬೀಗ ಹಾಕಿದೆ. ಶನಿವಾರ ಭಾನುವಾರ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಏನು ಹುಡುಕಿದ್ರು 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 ದೇವೇಗೌಡರು ಕುಟುಂಬದ್ದು ಏನೇನಿದೆ ಇಡೀ ರಾಜ್ಯ ಏನೇನು ಮಾಡ್ಕೊಂಡಾರೆ ಹುಡುಕಿದ್ರು. ಕೊನೆಗೆ ನಾಲ್ಕು ಕೇಸ್ ನನ್ನ ಮೇಲೆ ಹಾಕಿದ್ರು. ಒಂದು ಸಾಯಿ ವೆಂಕಟೇಶ್ವರ, ಒಂದು ಜನತಾ ಮೈನಿಂಗು, ಇನ್ನೊಂದು ಎರಡು ಯಾವ್ದು ಡಿನೋಟಿಫಿಕೇಶನ್. ಇವತ್ತು ಹದಿನೇಳು ವರ್ಷ ಆಗಿದೆ ಸಾಯಿ ವೆಂಕಟೇಶ್ವರ. ಒಂದು ತನಿಖೆ ನಡೆಸಕ್ಕೆ, ಸತ್ಯಾಂಶ ಹೊರಗಿಡ್ಲಿಕ್ಕೆ, ಕೋರ್ಟ್ ಮುಂದೆ ಆಗಿರ್ತಕ್ಕಂಥ ಕಾನೂನುಬಾಹಿರ ಚಟುವಟಿಕೆ ಇದೆ. ಹದಿನೇಳು ವರ್ಷದಿಂದ ಇದು ಜೀವಂತ ಇಟ್ಕೋಬೇಕಾ ನೀವು ಸರ್ಕಾರ? ಹದಿನೇಳು ವರ್ಷದಿಂದ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಇದ್ದಾಗ ಹತ್ತು ನಿಮಿಷದಲ್ಲಿ ಕೇಸ್ನೆಲ್ಲ ವಾಪಸ್ ತರ್ಸಕ್ಕಾಗಿರಲಿಲ್ಲ. ನಾನು ಯಾವ ಅಧಿಕಾರಿಗಳಿಗೆ ಹೇಳದ್ ನಾನು, ಈ ನೋಡ್ರಪ್ಪ ಈ ಕೇಸ್ಗಳನ್ನ ಮುಚ್ಚಾಕ್ಬಿಡಿ. ಪಾಪ ನಮ್ಮ ಡೆಪ್ಟಿ ಸಿ ಎಂ ಹೇಳುದು, ನನ್ನ ಹೆಂಡತಿ, ಎಂತದ್ದು ನನ್ನ ತಮ್ಮ ಎಲ್ಲರ ಮೇಲೂ ಕೇಸ್ ಹಾಕ್ಸ್ಬಿಟ್ಟಿದ್ರು ಎರಡ್ ಸಾವಿರದ ಏಳರಲ್ಲಿ, ನಾವು ಅನುಭವಿಸಿಲ್ವಾ ಅಂತ ಹೇಳೋರು. ಆಮೇಲೆ ನನಗೇನು ಸಂಬಂಧ, ಬಳ್ಳಾರಿಗೂ ನನಗೂ ಸಂಬಂಧ ಏನು? ನಾನು ಬರೀ ಇಲ್ಲಿ ಮಾತ್ರ, ಎಲ್ಲಿ ಕನಕಪುರದಾಗ ಮಾತ್ರ ಕಲ್ಲ ಕಲ್ಲು ಹೊಡೆದಿದ್ದೀನಿ, ಬಳ್ಳಾರಿವರೆಗೆ ಹೋಗೇ ಇಲ್ಲ ಅಂತ ಹೇಳೋದು. ನನ್ನ ಹತ್ರ ಟನ್ ಗಟ್ಟಲೆ ಇದೆ ಮೆಟೀರಿಯಲ್ಗಳು, ಕೆಡಕ್ಬೇಡಿ ನನ್ನ ಸರ್ಕಾರ ಕೇಳ್ತೀನಿ. ಇದು ಪಾಪ ಹೇಳಿದ್ರಲ್ಲ, ಬಳ್ಳಾರಿಗೂ ನನಗೂ ಸಂಬಂಧವೇ ಏನು, ಅಲ್ಲಿ ಯಾವ ಮಿನರಲ್ ನೋಡಕ್ ಹೋಗಿಲ್ಲ, ಅದು ಕದ್ದು ಕದ್ದಿಲ್ಲ ಅಂತ.
ಎಷ್ಟು ಕಂಪನಿ ಇಟ್ಕೊಂಡಿದ್ರಿ? ಏಳು company. As a U D minister ಎಷ್ಟು ಲೆಟರ್ ಬರೆದ್ರಿ ಅವತ್ತು ಮೈಸೂರು ಮಿನರಲ್ಸ್ ನ ಎಂ ಡಿಗೆ? ಎಲ್ಲ ಇದೆ ದಾಖಲಾತಿಗಳು. ಮೈನಿಂಗ್ ಮಿನಿಸ್ಟ್ರಿಗೆ ಎಷ್ಟು ಲೆಟರ್ ಬರೆದ್ರಿ? ನನಗೆ ಮಡ್ಡು ಬೇಕು ಮಡ್ಡು ಬೇಕು ಅಂತ ಹೇಳಿ ಐರನ್ ಮಡ್ಡು ಯಾವ ಗ್ರೇಡ್ ಅನ್ನ ಐರನ್ ಓರ್ನ ಲೂಟಿ ಹೊಡೆದ್ರಿ, ಲೂಟಿ ಹೊಡೆದಿದ್ದೀರಿ. ಡಾಕ್ಯುಮೆಂಟರಿ ಎವಿಡೆನ್ಸ್ ಇವತ್ತು ಇದೆ. ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಮೂರರಲ್ಲಿ ಯು ಡಿ ಮಿನಿಸ್ಟರ್ ಆಗಿ ಎಷ್ಟು ಹೊಡೆದಿದ್ರೆ ಲೂಟಿ ಮೊಟ್ಟೆ ಹೆಸರಿನಲ್ಲಿ ಸಿಕ್ಸ್ಟಿ ಫೈವ್ ಗ್ರೇಡ್ ನ ಐರನ್ ಓರ್ನ ಅದು ಯಾವ ರೀತಿ ಅಗ್ರಿಮೆಂಟ್ ಅವೆಲ್ಲ ಇದೆ. ಯಾವ ಇನ್ನೊಬ್ಬರಿಗೆ ಅಗ್ರಿಮೆಂಟ್ ಮಾಡಿಸ್ತಾರೆ. ಇವ್ರ ಅಣ್ಣ ತಮ್ಮರೇ ಎಂ ಡಿ ಇದು ಡೈರೆಕ್ಟ್ರು ಅಣ್ಣ ತಮ್ಮನೆ ಎಲ್ಲ ಇದೆ ಡಾಕ್ಯುಮೆಂಟ್. ಪಾಪ ಬಳ್ಳಾರಿಗೆ ಹೋಗೇ ಇರುವಂತಿರು ಮೈನಿಂಗ್ ಮಾಡಕ್ಕೆ. ಇನ್ನೊಂದು ಇಲ್ಲೊಂದು ಎಂ ಟಿ ಐ ಸೊಸೈಟಿ ಅಂತ ಒಂದು, ಆಹಾ, ನಿಜಕ್ಕೂ ಮೆಚ್ಚುಗೆ. ಈ ದೇಶ ಯಾವ ರೀತಿ ನಡೀತಾ ಇದೆ.
ಇಷ್ಟೇ ಅಲ್ಲ, ಬೆಂಗಳೂರಿನ ಕಸ ವಿಲೇವಾರಿ ಭ್ರಷ್ಟಾಚಾರದ ಬಗ್ಗೆಯೂ ಕುಮಾರಸ್ವಾಮಿ ದೊಡ್ಡ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಕಸದ ಹೆಸರಲ್ಲಿ dk shivakumar ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅಂತ ಕುಮಾರಸ್ವಾಮಿ ಬಾಂಬ್ ಸಿಡಿಸಿದ್ದಾರೆ.
ಪಾಪ ಎಕ್ಸ್ಪ್ರೆಸ್ ಮಾಡಿದ್ದಾರೆ ವಿಧಾನಸಭೆಯಲ್ಲಿ ನಮ್ಮ ಡೆಪ್ಟಿ ಸಿ ಎಂ. ಮಹಾನ್ ನಾಯಕರು ಘನತ್ಯಾಜ್ಯ ವಸ್ತು ವಿಲೇವಾರಿ ಹದಿನೈದು ಸಾವಿರ ಕೋಟಿ ಅಕ್ರಮ ಆಗಿದೆ ಅಂತ ಚಾರ್ಜ್ ಮಾಡಿದ್ದಾರೆ ಅಂತ ಹೇಳಿ ನೆನಪಿಸ್ಕೊಟ್ಟಿದ್ದಾರೆ. ಕಳೆದ ವರ್ಷ ಎಸ್ ಆ ಮಹಾನಾಯಕ ನಾನೇ, ಅವ್ರು ಹೇಳಿದ ಮಹಾನಾಯಕ ನಾನೇ, ಆಪಾದನೆ ನಾನೇ ಮಾಡಿದ್ದೆ, ಧೈರ್ಯವಾಗಿ ಹೇಳ್ತಾ ಇದ್ದೆ. ಇಲ್ಲಿ ತಮಿಳುನಾಡು ಹೋಗಿ ಅಲ್ಲಿ ಯಾವನ್ನು ಹಿಡ್ಕೊಂಡು ಮೂವತ್ತು ವರ್ಷ ಲೀಸಿಗೆ ಕೊಡಬೇಕು ಈ ಕಸ ಎತ್ತ ಕೆಲಸ. ನಾನು ಈ ನಾನು ಅದನ್ನು ರೇಗಿಸಿದ್ದೆ, ಕುಮಾರಸ್ವಾಮಿನೂ ಕಸ ಎತ್ತಾ ಇದ್ದ ಅಂತ. ಆಗ ಜೀವನದಲ್ಲಿ ಬದುಕಲಿಕ್ಕೆ ಎಸ್ ಕಾರ್ಪೊರೇಷನ್ ಅಲ್ಲಿ ಮೂರು ವಾರ್ಡ್ ಅಲ್ಲಿ ನಾನು ಬಿ ಎಸ್ ಸಿ ಓದ್ತಾ ಇದ್ದಾಗ ಮೂರು ವಾರ್ಡ್ನಲ್ಲಿ ಕಸ ಎತ್ತಕ್ಕಂಥ ಟೆಂಡರ್ ನಲ್ಲಿ ಭಾಗವಹಿಸಿ, ಅದು ಬಹುಶಃ ಒಂದು ಸುಧಾಮ್ ನಗರ, ಬೊಮ್ಮೇಗೌಡ ನಗರ, ಇನ್ನೊಂದು ವಿಲ್ಸನ್ ಗಾರ್ಡನ್, ಮೂರು ಭಾಗದಲ್ಲಿ ಮೂರು ವಾರ್ಡ್ನ ಕಸ ವಿಲೇವಾರಿ ಮಾಡೋ ಕೆಲಸ ಮಾಡಿದ್ವಿ. ಅದಾದ ಮೇಲೆ ಇದೇ ನಾಯಗೌಡರು ವಿಧಾನ ಪರಿಷತ್ನಲ್ಲಿ ಚಾರ್ಜ್ ಮಾಡ್ತಾರೆ ದೇವೇಗೌಡರು. ಅವ್ರ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಆ ಮೂರು ವಾರ್ಡ್ನ ಕಸ ಎತ್ತ ಕೆಲಸ ಮಗನಿಗೆ ಕೊಡಿಸ್ಕೊಂಡವ್ರೆ. ಅದು ವಿಷಯ ಬಂದಾಗ ದೇವೇಗೌಡರು ನನ್ನ ಕರೆದು ಸರ್ಕಾರದ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಕಾಂಟ್ರಾಕ್ಟ್ ಮಾಡಬಾರದು ಅಂತೇಳಿ ಬುದ್ಧಿ ಹೇಳಿ ಸ್ಟಾಪ್ ಮಾಡೋದು. ಟೆಂಡರ್ ತಗೊಂಡಿದ್ದು ಒಬ್ಬ ನಾಗರಿಕನಾಗಿ, ಒಬ್ಬ ಯುವಕನಾಗಿ. ಈಗೇನ್ ಮಾಡ್ತಾ ಇದ್ದೀನಿ ನಾನು ಶಿವಕುಮಾರ್ ಅವರೇ, ನಿಮ್ಮ ಸರ್ಕಾರದ ದರಿದ್ರ ಕಸ ತುಂಬಿಡ್ತಾ ಇದ್ದಾರಲ್ಲ ಈ ರಾಜ್ಯದೊಳಗೆ, ಜನರ ಬದುಕಿನ ಜೊತೆ ಚೆಲ್ಲಾಟ ಆಡಿ ತಿಂದು ತಿಂದು ಕಸ ಹಿಡಿದು ಹಾಕ್ತಾ ಇದ್ದಾರಲ್ಲ ಈ ರಾಜ್ಯದೊಳಗೆ, ಈ ಕಸ ಕ್ಲೀನ್ ಮಾಡ್ತಕ್ಕಂಥ ಟೆಂಡರ್ನ ಈಗ ತಗೋತಾ ಇದ್ದಾರೆ, ತೀರ್ಮಾನ ಮಾಡಿದ್ರು. ಇಲ್ಲಿ ಮೀಸಲಾತಿ ಸಿದ್ದರಾಮಯ್ಯ ಈ ಘನತ್ಯಾಜ್ಯ ವಸ್ತು ಮೂವತ್ತು ವರ್ಷ ಲೀಸಿಗೆ ಕೊಡಬೇಕು ಅಂತ ಹೇಳಿ ಅವತ್ತೇನ್ ತೀರ್ಮಾನ ಮಾಡಿದ್ವಿ. ಅವತ್ತು ಟನ್ನಿಗೆ ಕಸ ಕ್ಲೀನ್ ಮಾಡೋದಕ್ಕೆ ಆರ್ ಸಾವಿರ ರೂಪಾಯಿ ಮೊದಲು ನಿಗದಿ ಮಾಡಿ ಟೆಂಡರ್ ಕರಿಬೇಕು ಅಂತ ಹೊರಟ್ರಿ. ನಾನು ಯಾವಾಗ ಅಟ್ಯಾಕ್ ಮಾಡಿದ್ರೆ ಮೂವತ್ತು ವರ್ಷಕ್ಕೆ ನೀವು ಲೀಸಿಗೆ ಕೊಟ್ರೆ ಮೂವತ್ತು ವರ್ಷಕ್ಕೆ ಬೆಂಗಳೂರೇನಾಗಿರ್ಬೋದು, ನೀವು ಕೊಟ್ಟರೆ ನೀವೇನಾಗಿರ್ತೀರೋ, ತಗೊಂಡದೇನಾಗಿರ್ತಾರೋ, ಎಲ್ಲಾದ್ರೂ ಉಂಟಾ ಈ ರೀತಿಯ ಒಂದು ಕಾಂಟ್ರಾಕ್ಟ್ ಕೊಡೋದು? ಎಸ್, ಇದರಲ್ಲಿ ಅಕ್ರಮ ಆಗಿದೆ ಅಂತ ಹೇಳ್ತಾರೆ. ಅದ್ ನಾನು ಹೇಳಿಕೆ ಕೊಡ್ತಿದ್ದಂಗೆ ನಮ್ಮ ಅಧಿಕಾರಿಗಳು ತಡಬಡಾಯಿಸಿದ್ರು. ಆರ್ ಸಾವಿರ ರೂಪಾಯಿ ನಿಗದಿ ಮಾಡಿದ್ದನ್ನ ಮೂರ್ ಸಾವಿರ ಕಳಿಸ್ತಾರೆ. ಮೂವತ್ತು ವರ್ಷ ಲೀಸ್ಗೆ ಒಂದು ಟನ್ ಎತ್ತದಕ್ಕೆ ಗೊಬ್ಬರನ ಆರ್ ಸಾವಿರ ರೂಪಾಯಿ ಫಿಕ್ಸ್ ಮಾಡಿ ಟೆಂಡರ್ ಕರೀಲಿಕ್ಕೆ ಕೊಟ್ಟರು. ಆ ಟೆಂಡರ್ ವಾಪಸ್ ತಗೊಂಡ್ಬಿಟ್ಟು ಮೂರ್ ಸಾವಿರ ಕಳಿಸ್ತಾರೆ ರೇಟ್.
ಕುಮಾರಸ್ವಾಮಿ ಆರೋಪಗಳಿಗೆ dcm dk shivakumar ಕುಮಾರಸ್ವಾಮಿಗೆ ಹೆದರೋ ಮಗ ನಾನಲ್ಲ ಅಂತ ಕೌಂಟರ್ ಕೊಟ್ಟಿದ್ದಾರೆ.
ಹಲ್ಲೆ ಖಂಡಿಸಿ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ದಲಿತ ಚಿಕ್ಕಣ್ಣನ ಭೂ ಕಬಳಿಕೆ ಪ್ರಕರಣದಲ್ಲಿ ನ್ಯಾಯ ದೊರಕಿಸಿಕೊಟ್ಟ ಕೀರ್ತಿ ಶ್ರೀ ಕುಂದೂರು ತಿಮ್ಮಯ್ಯನವರಿಗೆ ಸಲ್ಲದೆ.
ಕುಮಾರಸ್ವಾಮಿಗೆ ನಾನು ಹೇಳ್ತೀನಿ, ಟನ್ನಲ್ಲ, ಈ ಭೂ ಎಷ್ಟು ಭೂಲೋಕ ಇದೆಯೋ ಅಷ್ಟು ವ್ಯವಹಾರ ಇದ್ರು ದಯವಿಟ್ಟು ಬಿಡುಗಡೆ ಮಾಡ್ಲಿ.
ತುರುವೇಕೆರೆ ತಾಲೂಕು ಮಾರಸಂದ್ರ ಗುಡ್ಡದಯ್ಯನಪಾಳ್ಯದ ಮುನ್ನೂರು ಎಕರೆ ಜಮೀನನ್ನು ಕಮ್ಯುನಿಸ್ಟರೊಂದಿಗೆ ಸೇರಿ ಹೋರಾಟ ನಡೆಸುವ ಮೂಲಕ ಭೂ ರೈತರಿಗೆ ಜಮೀನನ್ನು ಮಂಜೂರು ಮಾಡಿಕೊಟ್ಟಿರುತ್ತಾರೆ.
ನನಗೂ ಗೊತ್ತಿದೆ, ನನ್ನ ಮಕ್ಕಳ ಆಸ್ತಿ, ನನ್ನ ಆಸ್ತಿ, ನನ್ನ ಕುಟುಂಬದ ಆಸ್ತಿ ಎಲ್ಲ ತರ್ಸಿಕೊಂಡವ್ರೆ, ಎಲ್ಲ ಬಯಲು ಮಾಡ್ಲಿ. ನಾನೇನಾದ್ರು ತಪ್ಪು ಮಾಡಿದ್ರೆ ಯಾವ ಶಿಕ್ಷೆ ಬೇಕಾದ್ರೂ ಒಳಗಾಗ್ತೀನಿ.
ಸಾವಿರದ ಒಂಬೈನೂರ ಎಂಬತ್ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಸಾಲಿನಲ್ಲಿ ತುರುವೇಕೆರೆ ತಾಲೂಕಿನಲ್ಲಿ ಪ್ರಥಮ.
ಈ ಕುಮಾರಸ್ವಾಮಿಗೆ ಇವ್ರಿಗೆಲ್ಲ ಎದುರುವಂತ ಮಗ ಅಲ್ಲ ನಾನು.
ಯಾವಾಗ ಕುಮಾರಸ್ವಾಮಿ ಒತ್ತುವರಿ ಮಾಡಿದ್ದಾರೆ ಅಂತ ಸರ್ಕಾರದಿಂದ ತನಿಖೆ ಶುರುವಾಯಿತು, ಆಗ್ಲೇ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ಸಮರ ಶುರು ಮಾಡಿದ್ದಾರೆ. ಈಗಾಗಲೇ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿರೋ ಕುಮಾರಸ್ವಾಮಿ ಅದನ್ನ ನಿಜ ಮಾಡ್ತಾರೋ ಅಥವಾ ಕೇವಲ ಹಿಟ್ ಅಂಡ್ ರನ್ ಮಾಡ್ತಾರೋ ಗೊತ್ತಿಲ್ಲ.